ಹೆಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಇದು ನನ್ನ ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನನ್ನ ಮಗನ ಚೇಷ್ಟೆಗಳೇ ಜಾಸ್ತಿ ಇದೆ. ನಾನು ಮಾರ್ನಿಂಗ್ ಎದ್ದು ಕಾಫಿ ಗಿಡಣ ಅಂತ ಇಟ್ಟು ಆಚೆ ಹೋಗಿ ನೋಡಿದ್ರೆ ತುಂಬ ಫ್ರೆಶ್ಶಾಗಿ ಗಾಳಿ ಬರ್ತಾಯಿತ್ತು. ಸೊ ಹಾಗಾಗಿ ಇವತ್ತು ಕಾಫಿ ಆಚೆನೇ ಕುಡಿಯೋಣ ಅಂತ ಕಾಫಿ ಮಾಡ್ಕೊಂಡು ಬಂದು ಆಚೆ ಕುತ್ಕೊಂಡು ಕುಡಿತಾ ಇದ್ದೆ. ಅಷ್ಟರಲ್ಲಿ ತರಕಾರಿಯವರು ಸಹ ಬಂದರು. ನನ್ನ ಮಗ ತೋರಿಸ್ಬಿಟ್ಟು ಕೂಕ್ಕೊಳ್ತಾ ಇದ್ದ. ಸೊ ಹೋಗಿ ತರಕಾರಿ ಎಲ್ಲ ತೊಗೊಂಡು, ತರಕಾರಿ ಎಲ್ಲ ಎಷ್ಟು ರೇಟಾಗಿದೆ. ನಾನು ತೊಗೊಂಡಿದ್ದೆ ಸ್ವಲ್ಪ ತರಕಾರಿ, ಒಂದು ಟೂ ತರ್ಟಿ ರುಪೀಸ್ ಏನೋ ಆಯಿತು. ತರಕಾರಿ ತೊಗೊಂಡು ಮನೆಗೆ ಹೋಗಿ ಬ್ರೇಕ್ಫಾಸ್ಟಿಗೆ ಅಂತ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಮಾಡಿಕೊಂಡೆ. ಸೊ ಈ ಕುಂಬಳಕಾಯಿ ಪಲ್ಯದ ಫುಲ್ ರೆಸಿಪಿ ವಿಡಿಯೋ ಸಹ ಸಪ್ರೇಟಾಗಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಚೆಕ್ ಮಾಡಿಕೊಂಡು ನೀವು ಸಹ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಚಪಾತಿಗೆ. ನಾನು ಸಹ ಚಪಾತಿ ಮಾಡ್ಕೊಂಡಿದ್ದೆ. ಹಾಗೆ ಈ ಚಪಾತಿ ಜೊತೆಗೆ ಆ ಕುಂಬಳಕಾಯಿ ಪಲ್ಯ ಜೊತೆಗೆ ನಿನ್ನೆ ಮಾಡಿದಂಥ ಬೀನ್ಸ್ ಕಾಳು ಸಾಂಬಾರು ಪಲ್ಯ ಇತ್ತು, ಅದನ್ನು ಸಹ ತಿನ್ಕೊಂಡ್ವಿ. ಹಾಗೆ ಟಿಫನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತೇಳಿ ಸೊಪ್ಪು ಸಾಂಬಾರು ಮಾಡಿ ಬಿಸಿ ಅನ್ನ ಮಾಡಿಕೊಂಡು ಹಾಗೆ ಮೊಟ್ಟೆ ಸಹ ಬೇಯಿಸ್ಕೊಂಡಿದ್ದೆ. ನಮ್ಮನೆ ಹತ್ರ ಹೀಗೆ ಯಾವಾಗಲೂ ಪಿಕಾಕ್ಸ್ ಬರ್ತಾನೆ ಇರುತ್ತೆ, ನವಿಲುಗಳು. ಸೊ ಒಟ್ಟಿಗೆ ನಾಲ್ಕು ನವಿಲು ಬಂತು ಅಂತ ಕ್ಯಾಪ್ಚರ್ ಮಾಡೋಕ್ಕೆ ಹೋದೆ. ತುಂಬ ದೂರದಲ್ಲಿದ್ದರಿಂದ ಝೂಮ್ ಮಾಡಿದ್ದಕ್ಕೆ ಅಷ್ಟು ಕ್ಲಿಯರ್ ಇಲ್ಲ, ಬಟ್ ಚೆನ್ನಾಗಿ ಕಾಣ್ತಾ ಇತ್ತು. ಪಾಪುಗೂ ಸಹ ತೋರಿಸಿದ್ವಿ, ಫುಲ್ ಖುಷಿ ಪಟ್ಕೊಂಡು ನೋಡ್ತಾ ಇದ್ದ. ಅಲ್ಲಿ ಪಿಕಾಕೆಲ್ಲ ನೋಡ್ಕೊಂಡು ಬಂದಮೇಲೆ ಅಮ್ಮ ಇಲ್ಲಿ ಸೊಪ್ಪೆಲ್ಲ ಕಿತ್ಕೊಳ್ಳೋಣ ಅಂತ ಕಿತ್ಕೊಳ್ತಾ ಇದ್ರು. ಆ್ಯಕ್ಚುಲಿ ಇಲ್ಲಿ ನೋಡಿ ಮೆಂತ್ಯ ಸೊಪ್ಪು ತುಂಬ ಬಲ್ತೋಗಿದೆ. ಸೊ ಹಾಗಾಗಿ ಮೆಂತ್ಯ ಭಾತನ್ನ ಮಾಡು ಅಂತ ಹೇಳಿ ಎಲ್ಲ ಸೊಪ್ಪನ್ನು ತೊಗೊಳ್ತಾ ಇದ್ರು, ಕಿತ್ತಾ ಇದ್ರು. ಇಲ್ಲಿ ಇವಾಗ ಸದ್ಯಕ್ಕೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು ಇದೆ, ಮತ್ತು ಪಾಲಕ್ ಸೊಪ್ಪು ಸಹ ಇದೆ. ನೋಡಿ ಈಗ ಇವಾಗ ಮೆಂತ್ಯ ಸೊಪ್ಪೆಲ್ಲ ಕಿ ನಾಳೆ ಮೆಂತ್ಯ ಭಾತ್ ಮಾಡಬೇಕು. ಸೊ ಆ ಮೆಂತ್ಯ ಭಾತ್ ವೀಡಿಯೋ ಸಹ ನಾನು ಅಪ್ಲೋಡ್ ಮಾಡ್ತೀನಿ, ರೆಸಿಪಿ ಹೇಗೆ ಅಂತ. ನಾನು ಯಾವಾಗಲೂ ಹೀಗೇ ಏನಾದರೂ ಬೇಕು ಅಂದರೆ ಅಲ್ಲೇ ಬಂದು ಅವಲ್ಲೇ ಕಿತ್ಕೊಂಡು ತೊಗೊಂಡೋಗಿ ಮಾಡ್ತೀನಿ. ಅದೊಂದು ಖುಷಿನೇ ಬೇರೆ, ಆ ಫೀಲೇ ಒಂಥರ ಚೆನ್ನಾಗಿರುತ್ತೆ ಅವಾಗ ಅಲ್ಲೇ ತೊಗೊಂಡು ಕಿತ್ಕೊಂಡು ಹೋಗೋವಂಥದ್ದು. ನೋಡಿ ನಮ್ಮ ಗಾರ್ಡನಲ್ಲಿ ಇವಾಗ ಇದು ನಾನು ತೋರಿಸ್ತಾ ಇರೋದು ಕನಕಾಂಬರ ಹೂವಿನ ಗಿಡ. ಹಾಗೆ ಅದ್ರ ಪಕ್ಕ ನಮ್ಮಮ್ಮ ಪಾಲಕು, ಕೊತ್ತಂಬರಿ, ಹಾಗೆ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿದ್ದಾರೆ. ಅಲ್ಲಿ ದೊಡ್ಡದು ಕಾಣಿಸ್ತಾ ಇರೋದು ದುಂಡು ಮಲ್ಲಿಗೆ ಗಿಡ, ಇದು ಕುಂಬಳಕಾಯಿ ಗಿಡ. ಇದರಲ್ಲಷ್ಟೇ ಆಲ್ರೆಡಿ ಕುಂಬಳಕಾಯಿ ಚಿಕ್ಕ ಚಿಕ್ಕದು ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ತೋರಿಸ್ತೀನಿ ನೋಡಿ ಇಲ್ಲಿ ಎಷ್ಟು ಪುಟ್ಟದಾಗಿದೆ ನೋಡಿ. ಇಲ್ಲಿ ಇದೇ ಕುಂಬಳಕಾಯಿ, ಪುಟ್ಟು ಕುಂಬಳಕಾಯಿ. ಇದಕ್ಕೆಲ್ಲ ಉಗುರು ತೋರಿಸ್ಬಾರ್ದು ಅಂತ ಹೇಳ್ತಾರೆ.
ಪಾಪು, ನಾವೆಲ್ಲಿಗೆ ಬಂದಿರೋದು?
ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವೇನೋ ಕೆಲಸ ಇತ್ತು ಅಂತ ಆಚೆ ಹೋಗಿದ್ರೆ ನನ್ನ ಮಗ ನೋಡಿ ಅಲ್ಲಿ ಹೋಗ್ಬಿಟ್ಟು ಇದು ಬಿಗ್ ಬಾಸ್ ಮನೆ ಥರ ಇದೆ ಅಂತ ಹೇಳ್ತಾ ಇದ್ದಾನೆ.
ಬಿಗ್ ಬಾಸ್ ಬಂದಿದ್ದೀವಾ? ಎಲ್ಲಿ ಬಿಗ್ ಬಾಸ್ ಇರೋದು? ತೋರ್ಸು, ಎಲ್ಲಿ ಬಿಗ್ ಬಾಸ್?
ಅಲ್ಲಂತೂ ತುಂಬ ಚೇಷ್ಟೆಗಳು ಮಾಡ್ತಾನೆ ಇದ್ದ ನೋಡಿ, ಹೆಂಗೆಲ್ಲ ನಡ್ಕೊಂಡು ಓಡಾಡ್ತಿದ್ದಾನೆ ಪಾಪ. ಅಲ್ಲಿ ನೀರು ಕುಡಿಯೋದಕ್ಕೆ ಅಂತ ವಾಟರ್ ಬಾಟಲ್ ಇಟ್ಟಿದ್ರೆ ಅದರಲ್ಲಿರೋ ನೀರೆಲ್ಲ ಚೆಲ್ಬಿಟ್ಟ.
ತನ್ನ ತನ್ನ ಗಾಳಿ ಬರ್ತಾ ಇದ್ದ. ಇದನ್ನೇನು ಅಂತ ಇರೋದು ನೀನು?
ಏನಪ್ಪ?
ಅಲ್ಲಿಂದ ಮನೆಗೆ ಬಂದ್ವಿ.
ಬಿಗ್ ಬಾಸ್ ಪಾಪು ಜಿಯಾನು ದಬ್ಬು ಮ್ಯಾನ್.
ಇಲ್ಲೂ ಸಹ ನೀನು ಬ್ಯಾಡ್ ಬಾಯ್ ಅಂದರೆ ಅವ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಇದೆಲ್ಲ ಮುಗಿಸ್ಕೊಂಡು
ಜಿಯಾನು ಗುಡ್ ಬಾಯಾ?
Oh, Jianu good boy.
ಆಯಿತು ಏನೋ ಕೆಲಸ ಮಾಡೋಣ ಅಂತ ನೋಡಿದ್ರೆ ಅಷ್ಟರಲ್ಲಾಗಲೇ ಅವನು ಡ್ರಮ್ ಸೆಟ್ನ ತೊಗೊಂಡು ಬಾರಿಸ್ಕೊಂಡು ಕೂತಿದ್ದ.
ನೋ, ಜಿಯಾನು ಬ್ಯಾಡ್ ಬಾಯ್ ಗುರು. ದಬ್ಬು ಮ್ಯಾನ್. ಜಿಯಾನು is ದಬ್ಬು ಮ್ಯಾನ್.
ಆಗಲೂ ಸಹ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ.
ನೋ, ಜಿಯಾನು is ದಬ್ಬು ಮ್ಯಾನ್.
ಡೈಲಿ ಇದೆ ಹಿಂಗೆ ಇರುತ್ತೆ ರುಟೀನ್, ಏನಾದರೂ ಒಂದು ಹಠ ಮಾಡೋದು, ಆಟ ಆಡೋದು ಹಿಂಗೆ ಇರುತ್ತೆ.
ಅಮ್ಮ, ಜಿಯಾನು ಗುಡ್ ಬಾಯಾ? No no
Yes, yes, Jianu good boy.
ಅವನ್ನ ಮಲಗಿಸಿದ ಮೇಲೇ Office work ನಾನು ಮಾಡ್ಕೊಳ್ಳೋಕೆ start ಮಾಡ್ಕೊಳ್ತೀನಿ.
no, Jianu is bad boy.
Yes.
Who is good boy? Who is good boy?
ನೋಡಿ ಇಲ್ಲಿ ಡ್ರಮ್ ಸೆಟ್ ತೊಗೊಂಡು ಹೆಂಗೆ ಆಟ ಆಡ್ತಿದ್ದಾನೆ.
Jianu. ಓಕೆಪ್ಪ, Jianu is a good boy.
Time almost eleven thirty ಆಗೋಗಿತ್ತು.
Baby Jian.
ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
Appu, time ಎಷ್ಟು ಗಂಟೆ ಗೊತ್ತಾ?
ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ.
ಯಾವ ಟೈಮಲ್ಲಿ ಏನು ಮಾಡ್ತಾ ಇದ್ದೀಯ ನೀನು? ಡ್ರಮ್ ಯಾಕೆ ಇವಾಗ ಬಾರಿಸೋದು?